ಅತ್ತೆ ಅತ್ತೆ, ಏನೇ ಸೊಸೆ ಮುದ್ದು? ಅತ್ತೆ, ಏನ್ ತಿಂಡಿ ಮಾಡ್ಲಿ ಅತ್ತೆ? ರೊಟ್ಟಿ ಹಾಕ್ಲಾ ಅತ್ತೆ? ರೊಟ್ಟಿ ಎಲ್ಲ ತಿನ್ನಕ್ಕಾಗಲ್ಲ ಕಣವ, ಮೆತ್ತ ಮೆತ್ತಗಿರೋದೇನಾರ ಪಲಾವ್ನೋ ಉಪ್ಪಿಟ್ಟು ಮಾಡು. ನಿಮ್ಗೇನ್ ಬೇಕು ಹೇಳಿ ಅತ್ತೆ, ಅದನ್ನೇ ಮಾಡ್ಕೊಡ್ತೀನಿ. ಏನೋ ಒಂದು ಮಾಡವ, ಮದುವೆ ಆದ ಹೊಸದ್ರಲ್ಲಿ ಎಲ್ಲ ಹಿಂಗೆ ಅಂತೀರ, ಏನು ಮಾಡಲಿ ಏನು ಮಾಡಲಿ ಅಂತ, ಆಮೇಲೆ ಮಾಡಕ್ಕೆ ತಿನ್ನು ಅಂತೀರ. ಅಯ್ಯಯ್ಯೋ ಇಲ್ಲ ಅತ್ತೆ, ನಾನು ಆ ಥರ ಅನ್ನಲ್ಲ ಅತ್ತೆ, ನಿಮ್ಗೇನು ಬೇಕು ಅದನ್ನೇ ಮಾಡ್ಕೊಡ್ತೀನಿ ಅತ್ತೆ. ಸರಿ ಕಣವ, ಆಯಿತು, ಏನೋ ಒಂದು ಮಾಡು. ಹೊಸ್ದಾಗಿ ಮದುವೆ ಆಗಿದ್ದೀರಿ, ಬೇಕಾ ತಿಂಡಿ ಮಾಡಕ್ಕಲ್ಲ ಅಂದರೆ ಹೇಳವ, ನಾನೇ ಮಾಡ್ತೀನಿ. ಇಲ್ಲ ಅತ್ತೆ, ನಾನೇ ಮಾಡ್ತೀನಿ ಬಿಡಿ ಅತ್ತೆ. ಆಂಟಿ ಆಂಟಿ, ಅಮ್ಮಂಗೆ ಒಂದು ಕಪ್ ಸಕ್ಕರೆ ಬೇಕಂತೆ. ಅಯ್ಯೋ ಸಕ್ಕರೆನಾ? ನಮ್ಮ ಅತ್ತೆನ ಕೇಳಬೇಕಿತ್ತು ನೀನು. ಅಮ್ಮ ನಿಮ್ಮನ್ನೇ ಕೇಳಕ್ಕೆ ಹೇಳ್ತು ಆಂಟಿ. ಪುಟ್ಟಿ ಪುಟ್ಟಿ, ಏನವ ಲೋಟ ತಂದಿದೆಯಲ್ಲ? ಆಂಟಿ, ಅಮ್ಮಂಗೊಂದು ಲೋಟ ಸಕ್ಕರೆ ಬೇಕಂತೆ. ಸೊಸೆ ಅವಳಿಗೊಂದು ಲೋಟ ಸಕ್ಕರೆ ಅಂತ ಕೊಟ್ಟು ಕಳ್ಸವ. ಸರಿ ಅತ್ತೆ ಆಯ್ತು. ಏನ್ ಬೆಳಗಾಯ್ತು ಅಂದ್ರೆ ಲೋಟ ಹಿಡ್ಕೊಂಡು ತಟ್ಟೆ ಹಿಡ್ಕೊಂಡ್ ಬಂದ್ಬಿಡ್ತಾರೆ, ಸಕ್ಕರೆ ಕೊಡಿ ಉಪ್ಪು ಕೊಡಿ ಅಂತ. ನನ್ನ ಸೊಸೆಗೆ ಹೇಳ್ಬೇಕು ಇವ್ರ ಹತ್ರ ಜೋಪಾನವಾಗಿರು ಅಂತ, ಇಲ್ಲಾಂದ್ರೆ ಮನೆಯೆಲ್ಲ ಕಿತ್ಕೊಂಡು ತಿಂದು ಗುಡಿಸಿ ಗುಂಡಾಂತರ ಮಾಡ್ಬಿಡ್ತವೆ ಇವು. ಅವ್ರ ಹಂಗೆ ಕಣವ, ಮೂರು ದಿನಕ್ಕೆ ಒಂದ್ಸತಿಯ ಉಪ್ಪು ಬೇಕು ಸಕ್ಕರೆ ಬೇಕು ಅಂತ ಬರ್ತಾ ಇರ್ತಾರೆ. ನೀನು ಇಲ್ಲ ಅನ್ಬೇಕು, ಎಲ್ಲನೂ ಕೊಟ್ಟರೆ ಆಗೋದಿಲ್ಲ. ಸರಿ ಅತ್ತೆ ಆಯಿತು. ನೋಡವ್ವ, ಈ ಬೀದಿಯರು ಯಾರು ಸರಿ ಇಲ್ಲ, ಹಂಗೆ ಹೇಳ್ಕೊಡ್ತಾರೆ ಹಿಂಗೆ ಹೇಳ್ಕೊಡ್ತಾರೆ. ನಿಮ್ಮ ಅತ್ತೆ ಸರಿ ಇಲ್ಲ, ನಿಮ್ಮ ಅತ್ತೆಗೆ ಹಿಟ್ಟು ಹಾಕ್ಬೇಡ, ನಿಮ್ಮ ಮಾವ ಸರಿ ಇಲ್ಲ, ನಿಮ್ಮ ಮಾವಂಗೆ ಹಿಟ್ಟು ಹಾಕ್ಬೇಡ ಅಂತೆಲ್ಲ ಹೇಳ್ಕೊಡ್ತಾರೆ. ನೀನು ಅವ್ರ ಮಾತೆಲ್ಲ ಕೇಳ್ಬಾರ್ದು ಕಣವ. ಬೀದಿಲಿರೋ ಮುಂಡೆರು ಯಾರು ಸರಿಯಾಗಿಲ್ಲ, ಯಾರ ಜೊತೆನೂ ಮಾತಾಡೋಕ್ಕೆ ಹೋಗ್ಬೇಡ ನೀನು. ನಿನ್ನ ಕೆಲಸ ಎಷ್ಟಾಯ್ತು ಅಷ್ಟಿರು ನೋಡ್ಕೊ. ನಿನ್ಗೇನು ಬೇಕಾದ್ ಕೇಳು, ನಾನು ತಂದು ಕೊಡ್ತೀನಿ, ಆಯಿತಾ? ಸರಿ ಅತ್ತೆ, ನಾನು ಯಾರ ಮಾತು ಕೇಳಲ್ಲ, ನಿಮ್ಮ ಮಾತೆ ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ. ಅವ್ರು ಇವರೆಲ್ಲ ಬಂದು ಕೂತ್ಕೋತಾರಲ್ಲ, ಅವಾಗೆಲ್ಲ ಟೀ ಇಟ್ಕೊಡೋದು ಕಾಪಿ ಇಟ್ಕೊಡೋದು ಮಾಡಬೇಡ ಕಣವ. ಅವು ಬೇಕಾದ್ರೆ ವಾ ದಿನಕ್ಕೆ ನಾಲ್ಕು ಸತಿ ಬರ್ತಾರೆ ಟೀ ಇಡು ಕಾಪಿ ಇಡು ಅಂತ. ಅದಕ್ಕೆ ಅವ್ರನ್ನ ಎಲ್ಲಿಡ್ಬೇಕು ಅಲ್ಲಿ ಇಡ್ಬೇಕು ನೀನು, ಆಯ್ತಾ? ಸರಿ ಅತ್ತೆ ಆಯಿತು. ಸರಿ ಕಣಮ್ಮ, ನೀನು ಹೋಗ್ಬಿಟ್ಟು ಅಡುಗೆ ಮಾಡೋಗು, ನಾನು ಇಲ್ಲೆಯಾ ಸಂತೆಗೆ ಹೋಗ್ಬರ್ತೀನಿ. ತರಕಾರಿ ಏನೇನು ಬೇಕವ? ಏನಾದರೂ ತಗೋಬನ್ನಿ ಅತ್ತೆ. ಸರಿ, ನಾನು ತರ್ತೀನಿ, ನಂಗೆ ಗೊತ್ತು, ನೀನು ಹೋಗಿ ಅಡುಗೆ ಮಾಡು. ರೀ ಪರಿಮಳ, ಪರಿಮಳ. ಹಾಂ ಹೇಳಿ. ಏನ್ರಿ ಹೊಸ್ದಾಗಿ ಮದುವೆ ಆಗಿದ್ದೀರಾ, ನಿಮ್ಗೆ ಏನಾದ್ರು ತೊಂದರೆ ಆದರೆ ಹೇಳಿ, ಅಕ್ಕಪಕ್ಕದಲ್ಲಿ ನಾವು ಇರ್ತೀವಿ. ಏನಾದರೂ ತೊಂದರೆ ಆಗಿದ್ರೆ ಏನಾರು ಆದರೆ ಹೇಳಿ. ಏನಿಲ್ಲ, ಅದೇನೋ ತೊಂದರೆ ಏನಾಗಿಲ್ಲ, ನಮ್ಮ ಅತ್ತೆ ಎಲ್ಲಾನು ಹೇಳ್ತಾರೆ, ಹಿಂಗೆ ಮಾಡು ಹಂಗೆ ಮಾಡು ಅಂತ. ರೀ ಇಲ್ಲಿ ಕುತ್ಕೊಳ್ರಿ, ನಾನು ನಿಮ್ಗೇನೋ ಹೇಳಬೇಕು. ಏನು ಗೊತ್ತೇನ್ರಿ, ನಿಮ್ಮ ಅತ್ತೆ ಇದಾರಲ್ಲ, ನಿಮ್ಮ ಅತ್ತೆ ಸರಿ ಇಲ್ಲ ಕಣ್ರಿ, ಅವರು ಯಾವಾಗ ನೋಡಿದ್ರು ಕಯ್ಯ ಪಯ್ಯ ಅಂತಿರ್ತಾರೆ. ಹೌದಾ? ಹಂಗೇನಿಲ್ವಲ್ಲ, ನನ್ನ ಜೊತೆ ಚೆನ್ನಾಗೇ ಇರ್ತಾರೆ. ಅಯ್ಯೋ ಈಗ ಹೊಸ್ತಲ್ವಾ, ಅದಕ್ಕೇನು ಚೆನ್ನಾಗವ್ರಕ್ಕಂತ ಕಳಿ. ನಿಮ್ಮ ಅತ್ತೆ ನಾನು ತಲೆ ಮೇಲೆ ಕೂರ್ಸ್ಕೊಳಕ್ ಹೋಗ್ಬೇಡಿ, ಅವ್ರು ಸರಿ ಇಲ್ಲ. ಮತ್ತೆ ಹುಟ್ಟು ಪಚಾರಿ ಪಚಾರಿ ತರ ಕಣ್ರಿ. ಎಲ್ಲೋದ್ರು ನಿಮ್ಮತ್ತೆ? ಹೌದಾ, ಸಂತೆಗೆ ಹೋಗ್ಬಿಟ್ರಾ? ಮನೆಗೆ ತರಕಾರಿ ಸ್ವಲ್ಪ ಬೇಕಿತ್ತು, ಅದಕ್ಕೆ ತರಕ್ ಹೋಗಿದ್ದಾರೆ. ಮತ್ತೆ ಇನ್ನೇನು ಸಮಾಚಾರ? ನಿಮ್ಮ ಅತ್ತೆ ಏನು ಹೇಳಿಲ್ವಾ? ಪಕ್ಕದ ಮನೆಯವ್ರ ಹತ್ರ ಚೆನ್ನಾಗಿರೋ ಇಲ್ಲ ಅವ್ರನ್ನ ಸೊಟ್ಟಿಗೆ ಸೇರಿಸ್ಬೇಡ ಅಂತ ಏನಾದ್ರು ಹೇಳಿರ್ತಾರೆ. ಇಲ್ಲ ಕಣ್ರಿ, ಹಂಗೇನು ಹೇಳಿಲ್ಲ ನಮ್ಮತ್ತೆ. ಅಯ್ಯೋ, ನಿಮ್ ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ನಿಮ್ಮ ಅತ್ತೆ ಸರಿ ಇಲ್ಲ ನಿಮ್ಮ ಅತ್ತೆ. ಆ ಪಕ್ಕದ ಮನೆ ಸುಶೀಲಾ ಆಂಟಿ ಕೇಳಿ ನಿಮ್ಮ ಅತ್ತೆದು ಏನು ಜ ಏನು ಕೆಲಸ ಅಂತ. ಯಾವಾಗ ನೋಡಿದ್ರೆ ಸುಶೀಲಾ ಆಂಟಿ ಮನೇಲೆ ಕೂತಿರ್ತಾರೆ ಕಣ್ರಿ, ಅದೇನು ಮಾತಾಡ್ತಾರೋ ಏನೋ. ಹೌದು ಕಣ್ರಿ, ಯಾವಾಗ ನೋಡಿ ಸುಶೀಲಾ ಆಂಟಿ ಮನೇಲೇ ಕೂತಿರ್ತಾರಪ್ಪ. ಸುಶೀಲಾ ಆಂಟಿಗೂ ಅವ್ರಿಗೂ ಅಂಥದ್ದೇನು ಕೆಲಸ ಅಂತ. ಅಯ್ಯೋ, ಅವ್ರ ಮಗ ಸೊಸೆ ಏನು ಕೇಳೋದೇನೋ, ಅದಕ್ಕೆ ಹೆಂಗೆ ಕೂತ್ಕೋತಾಳೆ ಅಂತಾರೆ ಕಣ್ರಿ ಎಲ್ಲವ. ನೀವು ಕೇಳಬೇಕು ಕಣ್ರಿ, ಯಾಕತ್ತೆ ಅವ್ರ ಮನೆಗೆ ಹೋಗ್ತೀರಾ ಅಂತ. ನಾನೇನು ಕೇಳಲ್ಲ. ಹ್ಞೂ, ಮತ್ತೆ ಇವಾಗ ಕೇಳಲಿಲ್ಲ ಅಂದರೆ ಮುಂದಕ್ಕೂ ಹಂಗೆ ಕೇಳಿದ್ ಕೇಳಲ್ಲ. ಇವಾಗಿಂದ ನೀವು ಕೇಳಬೇಕು. ಸುಶೀಲಾ ಆಂಟಿನ ಅಷ್ಟೇ, ನಿಮ್ಮ ಮನೆ ಬಂದು ಒಂದೊಂದು ಗಂಟೆ ಕೂತಿರುತ್ತೆ ಕಣ್ರಿ, ಅದೇನು ಮಾತಾಡ್ತಾರೋ ಏನೋ ಗೊತ್ತಿಲ್ಲ. ಹಿಂಗೆ ಸುಮ್ಮನೆ ಊರವ್ರದೆಲ್ಲ ಮಾತಾಡ್ಕೊಂಡು ಕೂತ್ಕೋತಾರಷ್ಟೇ, ಅವ್ರೇನು ಮಾಡಲ್ಲ ಕೆಲಸ. ಪರಿಮಳ, ಪರಿಮಳ! ಓಹ್, ಆಂಟಿ ಬಂದ್ರಾ? ಬನ್ನಿ. ತಾವುಗಳು ಯಾಕೆ ಬಂದಿದ್ದೀರ ನಮ್ಮ ಮನೆಗೆ? ಅಯ್ಯೋ ಆಂಟಿ, ಸುಮ್ಮನೆ ಒಬ್ಬರೇ ಕೂತಿದ್ರಲ್ಲ ಅಂತ ಬಂದೆ ಅಷ್ಟೇ. ಓಹ್, ಯಾರ ಮನೆಯಾದ್ರೂ ಚೆನ್ನಾಗಿದ್ದಾರೆ, ಚೆನ್ನಾಗಿ ಇದು ಮಾಡಿದ್ದಾರೆ ಅಂದ್ರೆ ಅಲ್ಲಿ ತಮ್ಗಳು ಪಾದಗಳು ಇಟ್ಟೇ ಬಿಡ್ತೀರಿ ಅನ್ಸುತ್ತೆ ಅಲ್ವಾ? ಅಯ್ಯೋ ಆಂಟಿ, ನಾನೇನು ಮಾಡಿದೆ ಇವಾಗ? ಸುಮ್ಮನೆ ಒಬ್ಬರೇ ಕೂತಿದ್ರಲ್ಲ ಅಂತ ಬಂದೆ ಅಷ್ಟೇ ಮಾತಾಡ್ಸೋಕ್ಕೆ. ಗೊತ್ತಾಯ್ತು ಬಿಡಿ ತಾವುಗಳು ಯಾಕೆ ಬಂದಿರ್ತೀರಾ ಅಂತ. ಯಾರಾದ್ರೂ ಚೆನ್ನಾಗಿದ್ದಾರೆ ಅಂದ್ರೆ ಅಲ್ಲಿ ಬತ್ತಿಡಕ್ ನಿಮ್ಮಂಥವ್ರು ಒಬ್ರು ಇರ್ತಾರಲ್ವಾ, ನೀವು ಅದಕ್ಕೆ ಬಂದಿದ್ದೀರ ಅಂತ ನಮಗೆ ಗೊತ್ತಾಯ್ತು. ಪರಿಮಳ, ನಾನು ನಿಂಗೆ ಹೇಳ್ದೆ ತಾನೇ ಇಂಥವ್ರ ಹತ್ರ ಎಲ್ಲ ಮಾತಾಡ್ಬೇಡ ಅಂತ. ನೋಡು, ಅವಳು ನನ್ನ ಬಗ್ಗೆ ಹೆಂಗೆಲ್ಲ ಮಾತಾಡ್ತಿದ್ದಾಳೆ. ಸುಶೀಲ ನಾನು ಫ್ರೆಂಡು, ಅದಕ್ಕೆ ಮಾತಾಡ್ತೀವಿ ಅಷ್ಟೇ ಕುತ್ಕೊಂಡು ಐದು ನಿಮಿಷ. ನಾವ್ಯಾಕೆ ಬೇರೆ ಬಗ್ಗೆ ಮಾತಾಡಲಿ? ನಾನೇನು ಕೇಳಲಿಲ್ಲ ಅತ್ತೆ, ಅವರೇ ಬಂದು ಹೇಳಿದ್ರು. ಹ್ಞೂ ಕಣವ, ನಾವು ಚೆನ್ನಾಗಿದ್ದೀವಿ ಅಂದರೆ ಎಲ್ಲವಳು ಬಂದು ಹೇಳ್ತಾಳೆ. ನೀನು ಅವ್ರು ಮಾತಾಡೋಕೆ ಕೇಳ್ಕೊಂಡು ತಲೆ ಕೆಡಿಸ್ಕೋಬಾರ್ದು, ಆಯ್ತಾ? ಹೋಗಿ ಅಡುಗೆ ಮಾಡು. ಸರಿ ಅತ್ತೆ, ಆಯಿತು. ನಮ್ಮ ಮನೆಗೆ ಇನ್ಯಾವಳಾರ ಬರಲಿ, ಆಮೇಲೆ ಐತೆ ನೋಡ್ತೀನಿ ಲೋಪರ್ ಮುಂಡ್ಯಾರ.